ಹಿಂದೂ ಸಂಪ್ರದಾಯದಲ್ಲಿ ಒಂದು ನಂಬಿಕೆ ಇದೆ. ಹಿಂದಿನ ಜನ್ಮದಲ್ಲಿ ತಂದೆ ತಾಯಿಗಳು ಮಾಡುವ ಕರ್ಮಫಲದಿಂದ ಮಕ್ಕಳಿಗೆ ಶಾಪ ತಟ್ಟುತ್ತೆ ಅನ್ನೋದು ನಂಬಿಕೆ. ಅಲ್ಲದೆ ಅವರ ಕರ್ಮಫಲ ಅಂತ. ಹಾಗಾಗಿ ದೇವರ ಮಕ್ಕಳಿಗೆ ವಯಸ್ಸಾದ ವೃದ್ಧ ದಂಪತಿಗಳು ತಮ್ಮ ಕೈಲಾದ ಸೇವೆ ಮಾಡಿ ಸಮಾಜಕ್ಕೆ ಮಾದರಿಯಾಗಿ ಗುರುತಿಸಿಕೊಂಡಿದ್ದಾರೆ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸ್ನೇಹ ಭಾರತಿ ವಿದ್ಯಾಸಂಸ್ಥೆಯ ವಿಶೇಷ ಚೇತನ ಮಕ್ಕಳಿಗೆ ಇಂದು ಸಾವಿತ್ರಮ್ಮ ಮತ್ತು ಕರಿಪಿಳ್ಳಪ್ಪ ವಯಸ್ಸಾದ ದಂಪತಿಗಳು ಇಬ್ಬರು ಹಾಗೂ ಸ್ನೇಹಿತರ ಸಹಯೋಗದಲ್ಲಿ ಬಟ್ಟೆ ಮತ್ತು ಊಟ ನೀಡುವುದರ ಮೂಲಕ ಮಾದರಿಯಾಗಿದ್ದಾರೆ. ಇನ್ನು ಈ ಸ್ನೇಹ ಭಾರತಿ ಸಂಸ್ಥೆಯಲ್ಲಿ ನೂರಕ್ಕೂ ಹೆಚ್ಚು ವಿಶೇಷ ಚೇತನರಿದ್ದು, ಮೂರು ಜನ ಟೀಚರ್ಸ್, ಇಬ್ಬರು ವಾರ್ಡನ್ ಇದು ಅವರನ್ನ ಆರೈಕೆ ಮಾಡಿ ಪೋಷಣೆ ಮಾಡ್ತಾ ಇದ್ದಾರೆ. ಇದೇ ವೇಳೆ ಮಾತನಾಡಿದ ಸಾವಿತ್ರಮ್ಮ, ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ಜಮೀನು ವಿಚಾರಕ್ಕೆ ಬೆಂಗಳೂರಿಗೆ ಹೋಗಿದ್ದ ವೇಳೆ ನನಗೊಬ್ಬರು ಹಣ ಕೊಟ್ಟು ಊಟ ಮಾಡಿಸಿದ್ರು. ಅದನ್ನ ಪ್ರತಿನಿತ್ಯ ನೆನೆಸ್ಕೊಂಡು ಜೀವನ ನಡೆಸ್ತಾ ಬಂದೆ. ಹಾಗಾಗಿ ಈಗ ದೇವರು ನಮ್ಮನ್ನ ಚೆನ್ನಾಗಿ ಇಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮಗೆ ಕೈಲಾದ ಸಹಾಯವನ್ನ ಮಕ್ಕಳಿಗೆ ಮಾಡ್ಬೇಕು ಅನ್ಸ್ತು. ಹಾಗಾಗಿ ಅವರಿಗೆ ಬಟ್ಟೆ ಊಟವನ್ನ ನೀಡಿದ್ದೇವೆ. ಇದರಿಂದ ತೃಪ್ತಿ ಸಿಕ್ಕಿದೆ ಅಂತ ಸಾವಿತ್ರಮ್ಮ ತಿಳಿಸಿದ್ರು.
ಅವನವರು ನಮ್ಮ ಹಿರೀಕರು ಸಂಪಾದನೆ ಮಾಡಿದ್ದೇನಿಲ್ಲ. ಗೌರ್ಮೆಂಟ್ ಜಾಗದಲ್ಲಿ ಅಷ್ಟಾಗಲ ಜಾಗ ಹಿಂಗಿಸ್ಕೊಂಡಿದ್ರು ಸರ್ಜಾಪುರದಾಗೆ. ಅದಕ್ಕೆ ಪೇಪರ್ ಮಾಡ್ಸೋಕ್ಕಂತ ಎ ಸಿ ಆಫೀಸ್ಗೆ, ಡಿ ಸಿ ಆಫೀಸ್ಗೆಲ್ಲ ಓಡಾಡ್ತಾಯಿದ್ದೆ. ನನಗೆ ಊಟ ಇಲ್ದಿರ ಅಲ್ಕೊಂಡು ಕೂತಿದ್ದೆ. ಒಬ್ರು ಯಾರೋ ಬಂದು ಊಟ ಕೊಡಿಸ್ತೀನಿ ಬಾಮ್ಮ ಅಂತ ಕರೆದು ಊಟ ಕೊಡಿಸಿದ್ರು. ನನ್ಗೆ ಅದು ನೆನಪು ಬಂತು ನೋಡಿ. ನನ್ಗೆ ಆವತ್ತು ಇಪ್ಪತ್ತೈದು ವರ್ಷದಲ್ಲಿ ಅವ್ರು ಊಟ ಕೊಡಿಸಿದ್ದು ನನ್ಗೆ ಇವತ್ತಿಗೂ ನೆನಪೈತೆ. ಹತ್ತು ದಿನ ತೀರೋಗವನೆ, ನನಗೆ ನೆನಪೈತೆ. ನಾನು ಯಾರ್ಕನ ಒಂದು ನಾಲ್ಕು ಜನಕ್ಕೆ ಊಟ ಕೊಡಿಸ್ಬೇಕಂತೇಳಿ ನನ್ನ ಮನ್ಸಿಗೆ ಬಂದು ನಾನು ಜನಗಳಿಗೆ ಎಷ್ಟೆಷ್ಟೋ ಮಾಡಿದೆ, ಯಾರೂ ನಾನು ನೆನೆಸ್ಕೊಂಡಿಲ್ಲ. ಇಲ್ಯಾನ ನೆನೆಸ್ಕೊಂಡ್ರೆ ದೇವ್ರು ನನ್ಗೆ ಒಳ್ಳೇದು ಮಾಡ್ತಾನೆ ಅಂತೇಳಿ ನಾನು ಇಲ್ಲಿ ಬಂದು ಕೇಳ್ಕೊಂಡು ಬಂದು, ಇಲ್ಲೊಬ್ರು ಚರ್ಚ್ಗೆ ಹೋಗ್ತಾರೆ, ನಾನು ಚರ್ಚ್ಗೆ ಹೋಗ್ತೀನಿ. ಅವ್ರು ಊಟ ಕೊಡಿಸಿದ್ರು ಅಂತ ಹೇಳಿದ್ರು. ಅವ್ರು ಫೋನ್ ಮಾಡಿದ್ಕ ಅವ್ರು ಬ ಬೇಬಿ ಅಂತ ಅವರು, ನಾನು ಕೊಡಿಸ್ತೀನಮ್ಮ, ಎಲ್ಲಿ ಯಾವ ಕಡೆ ಅಂತ ಕೇಳಿದೆ. ಇವ್ರ ಅಡ್ರೆಸ್ ಹೇಳಿದ್ರು. ಆವಾಗ ಅಡ್ರೆಸ್ ತಿಳ್ಕೊಂಡು ಅವ್ರನ್ನ ಕರೆಸಿ, ಅವ್ರ ಕೈಲೇ ಮಾಡಿಸಿ, ಅವ್ರ ಕೈಯಲ್ಲೇ ಬಟ್ಟೆ ಎಲ್ಲ ತರಿಸಿ ತಂದು ಕೊಟ್ಬಿಟ್ಟು ಹೋದೆ.
ಎಷ್ಟು ಜನ ಕೊಡಿಸಿದ್ರಿ ಇವತ್ತು ಊಟ?
ನೂರು ಜನ, ನೂರು ಜನ ಕೊಡಿಸಿದ್ವಿ.
ಹಾಂ, ಎಲ್ಲಿಂದ ಬಂದಿರೋದವು?
ನಾವು ಕುವೆಂಪು ನಗರದಿಂದ.
ಹಾಂ, ಓಕೆ. ನಿಮ್ಮ ಹೆಸರು?
ಸಾವಿತ್ರಮ್ಮ.
ಓ.
ವರದಿ Anand Kumar, K ninety nine Kannada news channel, Anekal.